ಒಮ್ಮೆ ಕೈಕೊಂಡಲ್ ಸರ್ ಅವ್ರ ಒಮ್ಮ ಚಾಕುವ ಕೈ ಕೊಟ್ ಕೈಕೊಂಡ್ ಸರ್ ಅವ್ರ ಮನೆ ಹಾಕೊಂಡಿದ್ವಿ ಸರ್ ಮತ್ತ ಅವ್ರ ತಾಯಿ ಕಾಲ್ ಮಾಡಿ ಮ್ಯಾಲಿಂತ್ರ ಮ್ಯಾಲಿಂತರ ಹಾರತಿ ನೀ ಇಮಿಡಿಯೇಟ್ ಬರ್ಬೇಕಂತ ಹೇಳ್ತಾರೆ ತವ್ರ ಮನೆ ಹೊಂಬಳ ಸರ್ ನಮ್ ಗದಗ ಒಂದ್ ಹದಿನೈದು ಕಿಲೋಮೀಟರ್ ಆಯ್ತು ಸರ್ ಮತ್ ನಮ್ ತಾಯಿಯ ಸ್ವಲ್ಪ ಅಟೆನ್ಶನ್ ಜಾಸ್ತಿ ಕೊಡ್ಲಿ ಗಂಡ್ ಅನ್ಕೊಂಡು ಅನ್ಕೊಂಡ್ ರೀತಿ ಮಾಡ್ತಿರ್ತಾರೆ ಇಲ್ಲ ಸರ್ ಫ್ರಮ್ ಹೋಮ್ ಇತ್ತು ಸರ್ ರೂಮಲ್ಲೇ ಇರ್ತಿದ್ದೆ ವರ್ಕ್ ಫ್ರಮ್ ಹೋಮ್ ಸರ್ ನಂದ್ ರೂಮಲ್ಲೇ ಇರ್ತಿದ್ದೆ ಅದ್ರ ಜ ಕಾಡ್ಸಿ ಸರ್ ನಾ ಮತ್ ತಂದಿ ತಾಯಿ ಮಾತಾಡ್ಬೇಕ್ ಅಂದ್ರು ಸರ್ ಇವ್ರಿಗ್ ಪರ್ಮಿಷನ್ ತಗೋಬೇಕ್ ಅಂತ್ರಿ ನಾ ಎಷ್ಟ್ ಗಂಟೆ ಹೊರಗ್ ಹೋಕ್ಕಿನಿ ಎಷ್ಟೊತ್ ಮಾತಾಡ್ತೀನಿ ಎಲ್ಲಾ ಬುಕ್ ಅಲ್ಲಿ ಬರ್ದಿಟ್ರಿ ಸರ್ ಅಲ್ಲ ಅದ್ನೆಲ್ಲ ಹೇಳೋಣ ಸ್ವಲ್ಪ ಪೊಜೆಸಿವ್ ಇರ್ತಾರೆ ಸ್ವಲ್ಪ ಹೆಣ್ಮಕ್ಳು ಒಂದ್ ಸ್ವಲ್ಪ ಪೊಜೆಸಿವ್ ಇರ್ತಾರೆ ಆಯ್ತಾ ಪೊಜೆಸಿವ್ನೆಸ್ ಓವರ್ ಪೊಜೆಸಿವ್ನೆಸ್ ಒಂದ ಒಂದ್ ರೀತಿಯ ಒಂದು ಅದು ಮನೋಕ್ಲೇಶ ಅದಕ್ಕೆಲ್ಲ ಒಳ್ಳೊಳ್ಳೆ ಕೌನ್ಸಿಲಿಂಗ್ ಮಾಡಿಸ್ಬೇಕು ನಾವು ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆದಾಗ ಡಾಕ್ಟರ್ ತೀಗ ಹೋಗ್ತೇವಿ ಮನಸ್ಸು ಒಂದು ಅಂಗ ಅನ್ಕೊಂಡ್ ನಂಬೋದೇ ಇಲ್ಲ ನಾವು ಅಲ್ಲಿ ಅಂತವಕ್ಕೆಲ್ಲ ಒಂದು ಒಂದೂವರೆ ವರ್ಷ ಸರ್ ನಾನೇ ಎಲ್ಲಾ ಹೇಳಿ ಎಲ್ಲಾ ಟೈಪ್ ಹೇಳಿ ಆಗಲ್ಲ ಅದು ಅಲ್ಲಿ ಅದು ಅದಕ್ಕೆ ಹೇಳುವಂತಾರು ಥರ ಬಿಟ್ಟೋಗಿ ಜಗ್ ಒಂದ್ ಹತ್ತೆರಡು ಕಡೆ ಆಗೇತ್ ಸರ್ ಕೌನ್ಸಿಲಿಂಗ್ ಎಲ್ಲ ಎಲ್ಲರೂ ಮಾಡ್ಯಾರ ಯಾರು ಎಲ್ಲಾರು ಅಂದ್ರು ನಿಮ್ಮ ಸುಭಾಷ್ ರೋಡ್ ನಾಗ ಇರೋರ್ ಅಷ್ಟ್ರುನ ಅದಕ್ಕೆ ಎಕ್ಸ್ಪರ್ಟ್ಸ್ ಬೇಕಾಗ್ತಾರೆ ಫ್ಯಾಮಿಲಿ ಕೌನ್ಸಿಲರ್ಸ್ ಅದ ಮಹಿಳಾ ಆಯೋಗ ಅವರು ಇದು ಮಾಡ್ಯಾರ ಮಹಿಳಾ ಆಯೋಗ ಇರ್ತೇತಿ ಸರ ಅದ ಮಹಿಳಾ ಆಯೋಗದಲ್ ಹೆಂಗ್ ಬರಲ್ಲ ಅವೆಲ್ಲಾ ಅದು ಹಂಗಲ್ಲ ಮಹಿಳಾ ಆಯೋಗ ಅದನ್ನೆಲ್ಲಾ ಮಾಡಾಕ ಬರಲ್ಲಾ ಹಾ ಕೌನ್ಸಿಲರ್ಸ್ ಅಲ್ಲ ಇದಕ್ಕೆ ಫ್ಯಾಮಿಲಿ ಕೌನ್ಸಿಲರ್ಸ್ ಇರ್ತಾರ ಮಕ್ಳ ಇದ್ ಮಕ್ಕಳಿಲ್ಲಾ ಅದಕ್ಕಿಂತ ನಮ್ ತಾಯಿಯವರು ಎರಡ್ ಸತಿ ಬಿದ್ದಿದ್ ನೀರ್ ಗೀರ್ ಹಾಕಿ ಎಣ್ಣಿ ಎಲ್ಲಾ ಹಾಕಿದ್ರಿ ಟೇಲ್ ಬೋನ್ ಕ್ರಾಕ್ ಆಯ್ತಾರೆ ಇನ್ನೂವರೆಗೂ ಕುಂದ್ರಕ್ ಬರಲ್ದು ಚಂದ ಐತಿ ಮತ್ತೆ ನನ್ನ ಮುಂದನ ನಮ್ಮ ತಂದೆ ತಾಯಿ ಹೊಡ್ಯಾಕ್ ಬಂದ್ರಿ ಸರ್ ಗುಂಪ್ ಕಟ್ಕೊಂಡ್ ಬಂದ್ರಿ ಮತ್ತೆ ಅದು ಬಂಗಾರಕ್ ಅಂತ ಹೇಳಿ ಒಂದ್ ಒಂದ್ ಮೂವತ್ ನಲ್ವತ್ ಜನ ಕರ್ಕೊಂಡ್ ಬಂದ್ ಎರಡ್ ದಿನ ಮನಿ ಮುಂದೆ ಕುಂತಿದ್ರಿ ಸರ್ ಮಮ್ಮಿ ಒಬ್ರ ಇದ್ರಿ ಅವಾಗ ಮತ್ ಬಂಗಾರ ಕೊಟ್ಟಿಂದ ಎದ್ದು ಹೋಗಿರಿ ಸರ್ ಏನಮ್ಮ ಏನೋ ಮನೆ ಮುಂದೆ ಹರತಾಳ ಮಾಡ್ತೀಯ ಏನ ಗಂಡನ್ ಮನೆ ಮುಂದೆ ಹೇಳಿ ಜನರ ಕರ್ಕೊಂಡ್ ಹೋಗಿ ಸರ್ ಯಾರ್ನೂ ಕರ್ಕೊಂಡ್ ಹೋಗಿಲ್ಲ ಸರ್ ಇವ್ರ ಮನೆಯಿಂದ ಹೊರಗೆ ಹಾಕ್ತಿಂದ. ನಮ್ಮ ಊರನ್ನ ಹಿರಿಯರ್ ಹಿರಿಯಾರ್ ಬಂದಿದ್ರಿ ಸರ್ ಮಾತಾಡಕಂತೆ ಇವರು ಡೋರು ತೆಗಿಲಿಲ್ಲ ಸರ್ ಇವರು ಇದ್ರು ಮನೆಯಲ್ಲಿ ಯಾರು ಇಲ್ಲ ಸರ್ ಊರಲ್ಲಿರುವಂತ ಹಿರಿಯರ್ ನಾಕ್ ಜನ ಅಷ್ಟೇ ಬಂದಿದ್ರು ಸರ್ ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್ ನಮ್ನು ಒಳಗ್ ಕರ್ಕೋಲಿಲ್ಲ ಸರ್ ನಮ್ಮನ್ನ ನಾನು ನಮ್ಮ ಮಮ್ಮಿ ನಮ್ಮಅಪ್ಪ ಹೊರಗ ಬಿಸ್ಲಲ್ಲೇ ನಿಂದ್ರೆಸಿದ್ರಿ ಸರ್ ಮೂರ್ ತಾಸು ಅವ್ರ ಆಮೇಲೆ ಹಿರಿಯರ್ನ ಕರ್ಕೊಂಡ್ರಿ ಸರ್ ಏನ್ ಹೇಳಿದ್ರು ಇವ್ರ ಏನೂ ಒಪ್ಪ ತಯಾರಿಲ್ಲ ಸರ್ ಅವ್ರ ಹೇಗ ನಾ ಸೂಸೈಡ್ ಮಾಡ್ಕೊತಿನಿ ಕೈ ಕೊಯ್ಕೋತನ ಕಾಲ್ ಕೊಯ್ಕೋತಾನೆ ಹಿಂಗೆಲ್ಲಾ ಹೆದರ್ಸಿದ್ ಗಂಡಿಗೆ ಗಂಡ ಏನ್ ಮಾಡ್ಬೇಕು ಗಂಡನು ಪ್ರೀತಿಯಿಂದ ಗೌರವದಿಂದ ಕಾಣಬೇಕು ಅವಾಗ ಗಂಡನು ಸಹಿತ ಪ್ರೀತಿ ತೋರಿಸ್ತಾನೆ ಅಲ್ವಾ ಸುಳ್ಳ ಹೆದರ್ಸಂಗಿದ್ರೆ ಆಮೇಲೆ ನಾಳೆ ರಾತ್ರಿ ವೀರ್ಮರೆಯ ಮಕ್ಕಳ ಇವಳೆಲ್ಲ ಮ್ಯಾಲ ಹತ್ಕೊಂಡು ಹೋಗಿ ಮ್ಯಾಲಿಂದ ಹಾರಿದ್ರೆ ಏನ್ ಮಾಡೋಕೆ ಕುಂದ್ಕೊಂಡು ಭಯ ಇದ್ರೆ ಗಂಡ ಮಲ್ಕೋದ್ ಹೆಂಗೆ ಅಂತ ವ್ಯಕ್ತಿ ಜೊತೆ ಜೀವನ ಸಹಬಾಳ್ವೆ ಮಾಡೋದ್ ಹೆಂಗೆ ಏನೇ ಸಮಸ್ಯೆ ಇದ್ರು ಒಳ್ಳೆ ಒಂದು ಥೆರಪಿಸ್ಟ್ ಅದಕ್ಕೆ ಕರ್ಕೊಂಡು ಹೋಗಿದ್ದ ಗಂಡ ಬೇಕಾ ಒಬ್ಬ ಒಳ್ಳೆ ಥೆರಪಿಸ್ಟ್ ಹೋಗಿ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ನಿಮ್ಮಲ್ಲೆಲ್ಲ ಒಳ್ಳೊಳ್ಳೆ ಡಾಕ್ಟರ್ ವಿನೋದ್ ಕುಲಕರ್ಣಿ ಯಾರೋ ಯಾರೊಬ್ರು ಡಾಕ್ಟರ್ ಪಾಂಡ್ರಿ ಇಂತಿದ್ದಾರೆ ಒಳ್ಳೊಳ್ಳೆ ಡಾಕ್ಟರ್ಸ್ ಎಲ್ಲ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಅಂತವರತ್ತಿಗೆ ಹೋಗಿ ಅಥವಾ ಒಂದೆಲ್ಲೋ ರಾಮಕೃಷ್ಣ ಮಿಷನ್ಗೆ ಹೋಗಿ ಅಥವಾ ನಮ್ಮ ಸಿದ್ಧಾರೂಢ ಮಠಕ್ಕೆ ಹೋಗಿ ಕುತ್ಕೊಂಡು ಸಾವಧಾನವಾಗಿ ಸಾತ್ವಿಕತೆ ಎಲ್ಲ ತಂದ್ಕೊಂಡು ಮಾಡಂಗಿದ್ರೆ ಜೀವನ್ ನಡೀತದೆ ಅದು ಬಿಟ್ಕೊಂಡು ಹಿಡಿದಿತ್ತು ಹೊಡೆದಿದ್ದಕ್ಕೆಲ್ಲ ನಾವು ಆ ರೀತಿ ಕಾನೂನು ಕೋರ್ಟು ಅನ್ನಂಗಿದ್ರೆ ಹೆಂಗಾಗ್ತದೆ ನಮ್ದು ಸಹಿತ ಒಂದು ಪಾಶ್ಚಿಮಾತ್ಯ ಸಮಾಜ ಆಗಿ ಪರಿವರ್ತನೆ ಹೊಂತದ ಅವಾಗ ಏನಾಗ್ತದ ನಮ್ ನಾಗರಿಕತೆ ಹೋಗ್ತದ ಯಾವ ಫ್ಯಾಮಿಲಿ ಉಳಿತಾವ್ ಅಲ್ವಾ ಮತ್ತಷ್ಟೆಲ್ಲ ಕಲ್ತೀಯಾ ನೀನು ಇಂಜಿನಿಯರಿಂಗ್ ಆಗಿದೆ ತಾನೇ ಸರಿ ಎಮ್ ಕಾಮ್ ಆ ಮತ್ತೆ ಎಂ ಕಾಮ್ ನಲ್ಲಿ ಇದ್ದೆಲ್ಲ ಬೇರೆ ಕಾಮರ್ಸ್ ನಲ್ಲಿ ಲೆಕ್ಕ ಪತ್ರ ಅಷ್ಟೇ ಹೇಳ್ಕೊಡ್ತಾರ ಜೀವನ ಮಾಡೋದು ಹೇಳ್ಕೊಡ್ತಾರ ಮತ್ತೆ ಆ ರೀತಿ ಜೀವನ ಮಾಡ್ಬೇಕು ಬೇರೆ ಕೇಸ್ ನಲ್ಲಿ ಹೋಗಿ ಐದ್ ವರ್ಷ ನಡೀತದೆ ಈಗ ಅಡ್ಮಿಟ್ ಮಾಡ್ಕೊಂಡು ಕುತ್ಕೊಂಡ್ರೆ

ಯಾವುದೋ ಒಂದು ಸ್ವೀಟ್ ಅದು ಸ್ವಲ್ಪ ಹೊಂದ್ಕೊಂಡು ಹೋಗ್ಬೇಕು ಅಲ್ವಾ ಸ್ವಲ್ಪ ಹೊಂದ್ಕೋಬೇಕು ಹಂಗೆಲ್ಲ ಆ ರೀತಿ ಮಾಡ್ಲಿಕ್ಕೆ ಎಲ್ಲಾ ಮ್ಯಾರೇಜ್ ನಲ್ಲಿ ಒಂದು ವೇರಿಯಂಟ್ ಏರ್ ಇರ್ತದೆ ಒಂದು ಸ್ವಲ್ಪ ಅಲ್ಲಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರ್ತದೆ ಯಾವ ಮ್ಯಾರೇಜ್ ತೇಲಿ ಕೇಳು ಇನ್ ತೇಲಿ ಕುತ್ಕೊಂಡ್ ಕೇಳು ಯಾವ ಮ್ಯಾರೇಜ್ ಏನಪ್ಪಾ ಸ್ಮೂತ್ ಹೋಗ್ತದನಪ್ಪ ಎಸ್ ಟಿ ಬಸ್ ಟಾರ್ ಒಡ್ ಹೋದಂಗೆ ಯಾವ್ದು ಹೋಗಲ್ಲ ಎಲ್ಲದರಲ್ಲಿಯೂ ಸ್ಪೀಡ್ ಬ್ರೇಕರ್ಸ್ ಇರ್ತಾವ ಸ್ವಲ್ಪ ಏಳು ಬೀಳು ಇರ್ತದೆ ಅದನ್ನೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಅದಕ್ಕೆ ಬೇಕಾಗುವಂತ ಸ್ವಲ್ಪ ಒಳ್ಳೊಳ್ಳೆ ನಿಮ್ಮ ಮಠ ಕೆಲವರು ಒಳ್ಳೊಳ್ಳೆ ಇವರು ಇದಾರೆ ಇದ್ದಾರೆ ಇಲ್ಲ ಅಂತರತಿ ಹೋಗಿ ಕುತ್ಕೊಂಡು ಮಾತಾಡ್ಬೇಕು ಹ ಆ ರೀತಿ ಜೀವನ ಮಾಡ್ಬೇಕು ಕಾನೂನಿನಿಂದ ಆಗಲ್ಲ ಜೀವನ ಸ್ವಲ್ಪ ಆಗ್ಲೆಲ್ಲ ನಾವು ಹೇಳ್ತಿರ್ತೇವೆ ಇದನ್ನ ಕಾನೂನಿನಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ ಏನೋ ಒಂದು ಚೂನಪ್ಪರ ಅಂತ ಇಂಥ ಮಾಡಿ ಸೈಟು ಪ್ರಮೋಷನ್ ಕ್ರಿಮಿನಲ್ಲು ಇಂಥವಕ್ಕೇನೋ ಏನೋ ಒಂದು ಕೋರ್ಟ್ ನಲ್ಲಿ ನಡೀತು ಜೀವನ ಅಲ್ಲ ಅದನ್ನೆಲ್ಲ ಬೇರೆ ಕಡೆನೇ ಕಲ್ಕೋಬೇಕು ಅದಕ್ಕೆ ಬೇಕಾಗುವಂತದ್ದು ಆ ರೀತಿ ಏನಿದೆ ಇದ್ರಲ್ಲಿ ಏನ್ರಿ ಅಡ್ವೈಸ್ ಮಾಡ್ರಿ ನಿಮ್ ಇವರಿಗೆ ಹಂಗ ಮಾಡಾಕ್ ಬರಲ್ಲ ಏನ್ ತಿಳ್ಕೊಂಡಾರ ಅವರು ಇನ್ಸ್ಟಿಟ್ಯೂಷನ್ ಆಫ್ ಮ್ಯಾರೇಜ್ ಅಂದ್ರೆ ಹಿಂಗೆ ಫಾಲ್ ಆಫ್ ದ ಹ್ಯಾಟ್ ನಲ್ಲಿ ಡೈವರ್ಸ್ ಕೊಡ್ರಿ ಇದನ್ನ ಹಂಗೆಲ್ಲ ಮಾಡಕ್ ಬರ್ತದ ಹಂಗೆಲ್ಲ ಮಾಡಕ್ ಬರ್ತದೆ ಮಾಡಿ ಯೋಚನೆ ಮಾಡಿ ಹೇಳ್ತಾ ಇದ್ದೀವಿ ಅವ ಎಲ್ಲ ವಿಚಾರ ಮಾಡಿ ಹೇಳ್ತಾ ಇದ್ದೀವಿ ಇಬ್ರು ವಿಚಾರ ಮಾಡಿ ಹೇಳ್ತಾ ಇದ್ದೀವಿ ಇದೀವಿ ಏನ್ ಮಾಡ್ತಾರ ಗೊತ್ತಿಲ್ಲ ಸರ್ ಆಲ್ರೆಡಿ ಹೇಳ್ಯಾರ ಒಮ್ಮೆ ಒಳಗ್ ಬಂದ್ರೆ ಸಾಕು ನಿಮ್ ನೋಡ್ಕೊಂತೀನಿ ಅಂತ ಅಂದ್ರೆ ಮೂರು ವರ್ಷದಲ್ಲಿ ಏನ್ ಆಗಿಲ್ಲ ನಾವ್ ಗೇಟ್ ಕಿಲಿ ಹಾಕೊಂಡ್ ಅಡ್ಡಾಡ್ತೀವಿ ಸರ್ ನಾವ್ ಇವ್ರ ಸಲಾಗಿ ನಾವ್ ಎರಡು ಮೂರ್ ವರ್ಷ ಸರ್ ಮನೆ ಗೇಟ್ ಕಿಲಿ ಹಾಕೊಂಡ್ ಅಡ್ಡಾಡಾಗಿತ್ತು ಸರ್ ಗೇಟ್ ಕಿಲಿ ಹಾಕಿ ಮತ್ತ ಹೆಂಟ್ ಎಲ್ಲಿ ಹೊರಗೆ ಹೋದಾಗ ಬಂದಾಗ ನೀವು ಬಗಲ ಹಾಕೊಂಡು ಕುತ್ಕೊಂಡ್ರಿ ಏನ್ ಮಾಡ್ತಾರ ಹಂಗ ಮಾಡಕ್ ಬರಲ್ಲ ಮತ್ತೆಲ್ಲ ಇದ್ನ ಇಟ್ಕೊಂಡು ಮತ್ತ ಐದ್ ವರ್ಷ ಎಂಟು ವರ್ಷ ನಡೀತದ ಇದು ಅದ್ರಲ್ಲಿ ಇದ್ರ ಏನಿಲ್ಲ ಇದ್ರೇಸ್ನ ಈಗ ಹೇಳ್ತೇವೆ ನೀವು ಮತ್ ಕರ್ಕೊಂಡಂಗಿದ್ರೆ ಒಳ್ಳೇದು ಇಲ್ಲ ಸರ್ ಮಾಡ್ಬಿಟಿಯ ನೀನು ಏನಂದ್ರೂ ಅಂತ ಮೊದ್ಲಿ ಹೋಗ್ರಿ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಮೊದ್ಲ ಒಳ್ಳೆ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಇಬ್ರು ಅದಾದ್ಮೇಲೆ ನೋಡಲಿಲ್ಲ ಅಂದ್ರೆ ಮತ್ ಅದು ಹೋಗುವಾಗ ಏನಂದ್ರೂ ಆಗ್ಬಾರ್ದು ಅನ್ಕೊಂಡ್ ಹೋಗಂಗಿಲ್ಲ ಫ್ರೀ ಮನಸ್ಸಿಂದ ಹೋಗ್ಬೇಕು ಅಲ್ಲಿ ನೋಡಿ ಆ ಬೆಂಗಳೂರಲ್ಲಿ ಕೆಲವು ಪ್ರೊಫೆಸರ್ ಕೃಷ್ಣೇಗೌಡ ಆಯ್ತಾರಲ್ಲ ಅವ್ರಿಗೆ ಇಬ್ರು ಗಂಡ ಹೆಂಡತಿ ಜಗಳಾಡ್ತಿದ್ರು ಕೃಷ್ಣೇಗೌಡರ ಕಳ್ಸಿದ್ವಿ ನಾವು ಏ ಹೋಗ್ರಿ ನೀವು ಅಲ್ಲಿ ಒಕ್ಕೊಂಡು ಸ್ವಲ್ಪ ಮಾತಾಡ್ಬರಿ ಅವು ಮೂರ್ ಕಳಿಸಿದ್ವಿ ಮೂರು ಮ್ಯಾಟ್ರಸ್ ಖುಷಿ ಖುಷಿಯಿಂದ ಇದಾರೆ ಅವಾಗ ಏನೋ ಒಂದ್ಸರಿ ಸಿಟ್ಟ ಬರ್ತದೆ ಸ್ವಲ್ಪ ಮತ್ನೇ ಇಟ್ಕೊಂಡು ಕೊಡೋದಿರಲ್ಲ ನಮಗೂ ಸಿಟ್ ಬರ್ತದೆ ನಾವಿಗೆ ಬೈತೇವೆ ಅವ್ರ್ ನಮಗ್ ಬೈತಾರೆ ಅದನ್ನ ಇಟ್ಕೋತೇವ ಮತ್ತ್ ನಾವು ಮುಂಜಾನೆ ಮಾತಾಡ್ತೇವೆ ಗೆರಬೇಕು ಅದಕ್ಕೆ ನೀವು ಒಳ್ಳೆ ಯಾರು ಒಳ್ಳೆ ಕೌನ್ಸಿಲರ್ಸ್ ಯಾರು ಇಲ್ಲಿ ನಮ್ಮಲ್ಲಿ ಆ ಸ್ವಲ್ಪ ಸೆಕ್ರೆಟರಿ ಪರಿಚಯ ಇರ್ಬೇಕು ಇಲ್ಲಿ ಯಾರಿಲ್ಲ ಆದಿ ಮಾಡಿದಂತಾ ಸರ್ ಡೋಕೇಟ್ಸ್ ಅಷ್ಟೇ ಇಲ್ಲಿ ಕೌನ್ಸಿಲಿಂಗ್ ಆ ರೀತಿಯಲ್ಲಿ ಹತ್ತಿರದಲ್ಲಿ ಇದ್ರೆ ನಾವು ಬಾಳ ಸ್ವಾಮೀಜಿ ಹೇಳ್ತಿದ್ವಿ ಹೋಗಿ ಬರ್ರಿ ಅಲ್ಲಿಗೆ ಬರ್ತೀರಾ ನಿಮ್ಗೆ ಯಾವ್ದಾದ್ರು ನಿಮ್ಮ ನಿಮ್ಮ ಸಮುದಾಯದ ಮಠಾಧೀಶರು ನಿಮ್ಮಿಬ್ರಿಗೂ ನಂಬಿಕೆ ಇರುವಂತವರು ಸ್ವಲ್ಪ ಎತ್ತರದ ವ್ಯಕ್ತಿಗಳು ಯಾರು ಪರಿಚಯ ಇದಾರ ಇಬ್ಬರಿಗೂ ನಿಮ್ ಒಪ್ಪಿಗೆ ಆಗುವಂಥವ್ರು ಒಂದ್ ಯಾವ ಹೆಸರು ಬರ್ಕೊಡಿ ಯಾರಿದ್ದಾರೆ ಒಳ್ಳೆಯವರು ನಿಮ್ ಪರವಾಗಿ ಹೇಳೋರಲ್ಲ ನಿಜ ಹೇಳುವಂತವ್ರು ಯಾರಿದ್ದಾರೆ

ಪಂಚಾಕ್ಷರಿ ಭಾರಿ ಇದ್ದಾರೆ ಅವರು ಅವ್ರನ್ನೆಲ್ಲ ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ ಹಾಗಿದ್ದಾರೆ ಅವರು ಹಾಗಾಗಿ ನೀವು ಇಬ್ರು ಅವರ ಹೋಗಿ ಕೂತ್ಕೋಬೇಕು ನ್ಯಾಯಾಧೀಶರು ತಮಗೆ ಪ್ರಾರ್ಥನೆ ಮಾಡಿದ್ದಾರೆ ಆಕ ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೇವಿ ನಮ್ಮ ಇಬ್ಬರಿಗೂ ನಮ್ಮ ಇಬ್ರು ಇಬ್ರು ಮಾತಾಡ್ರಿ ನಾವ್ ಏನಾದ್ರು ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅನ್ಕೊಂಡ್ ಹೋಗ್ಬೇಡಿ ನಾವು ಹುಡ್ಕೊಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು ಅವಾಗ ಅಹ್ ಅವಾಗ ಸಾಧ್ಯ ಅದು ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ ಆಯ್ತು ಹೋಗ್ಬೇಕಾದ್ರೆ ನಾವು ಆಲ್ರೆಡಿ ಮನಸ್ಸನ್ನ ಕೀಲಿ ಹಾಕಿ ಇಟ್ಕೊಂಡು ಕೆಲ್ಸ ಆಗಲ್ಲಿದ್ದೇಶ್ವರ ಸ್ವಾಮೀಜಿ ಹೋಗ್ಬೇಕು ಹಾ ಯಾವತ್ತು ಹೋಗ್ತೀರಿ ಇಬ್ರು ಹೋಗಿ ಯಾವತ್ ತಾರೀಕಿ ಬರ್ಬೇಕು ಅಂತ ಅವ್ರನ್ನ ಕೇಳ್ಕೊಂಡು ನಾವೊಂದು ಆರ್ಡರ್ ಮಾಡ್ತೀವಿ ಈಗ ಅವ್ರ ಜೊತೆ ನೀವು ಕೂತ್ಕೊಂಡು ಅವ್ರ ಮಹಾನ್ ಸ್ವಾಮೀಜಿ ಅವರು ಅವ್ರ ಭಾಷಣ ಎಲ್ಲ ಕೇಳಿ ನಾವು ಒಬ್ಬ ಮಹಾನ್ ವ್ಯಕ್ತಿ ಅವರು ಆಕ್ಚುಲಿ ಮಹಾನ್ ಇದ್ದಾರೆ ಅವರು ಆಯ್ತಾ ನಾನು ಅವ್ರ ಭಾಷಣ ಕೇಳೀನಿ ನಾನು ಮೋಸ್ಟ್ಲಿ ನೀವು ಕೇಳಿದ್ರು ಕೇಳಿ ಇಬ್ರು ಅವರು ನಮ್ಮ ಬ್ರದರ್ ಕೇಳಿದಾರೆ ತುಂಬಾ ಎತ್ತರದ ವ್ಯಕ್ತಿತ್ವ ಅವ್ರು ಡಿಸೈಡ್ ಮಾಡ್ತಾರೆ ನಿಮ್ಗೆ ಇಬ್ಬರದು ನಡೆಯತ್ತ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ ಭಾಳ ಇದ್ದಾರೆ ಅವರು ಅವ್ರಿಗೆ ತಿಳಿತದೆ ಅಲ್ಲಿ ಹೋಗ್ರಿ ಹೋಗ್ಕೊಂಡು ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ಮಾಡಿಕೊಂಡು ನಮ್ಮ ಸಮಸ್ಯೆ ಹಿಂಗಾಗಿದೆ ಇದು ಲಾಯರ್ಗಳಿಗೆ ಜಜ್ಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ನೀವ್ ಹೇಳಿ ನೀವ್ ಹೇಳ್ದಂಗೆ ನಾವು ಮಾಡ್ತೀವಿ ಅಂದ್ಕೊಂಡು ಹೋಗಿ ಬರ್ತೀರಾ ಯಾವತ್ತ ಇಬ್ರೂ ಒಂದೇ ಪರ್ಸನಲ್ ಹೋಗಬೇಕು ಹೌದು ಒಂದೇ ಪರ್ಸನಲ್ ಹೋಗಬೇಕು ನೀ ಟಿಕೆಟ್ ತಕಿದಿ ಶುರು ಅಹ್ ಟಿಕೆಟ್ ತಿಸ್ಕಾರ್ ಕೊಡು ಉಪೇ ರೈಟ್ ಬೋತ್ ದಿ ಅಪೆಲೆಂಟ್ ಹಸ್ಬಂಡ್ ಅಂಡ್ ದಿ ರೆಸ್ಪಾನ್ಡೆಂಟ್ ವೈ ಫಾರ್ पर्सनಲಿ ಪ್ರೆಸೆಂಟ್ बिफोर ದಿ কোর্ಟ್ ಫಸ್ಟ್ ಆಫ್ ವಿ ಹ್ಯಾವ್ ಇಂಟರಾಕ್ಟೆಡ್ ವಿತ್ ಈಚ್ ಆಫ್ देम देम ಅಂಡ್ ವಿತ್ ದೇರ್ ಕೌನ್ಸೆಲ್ ಆಸ್ well As well. First off. Both are highly educated, and our interaction has convinced us that they come from good cultural background. First off. They also realize that in any marriage there will be ups and downs. There are ups and downs. downs. First off. When uh, uh, they, they they happily <coughs> agree with the suggestion of this court that they should see some tall person to have advice, advice. First of, together they have chosen rightly chosen. Uh, Gavi Shora Swami Jela. ஏன் அவரு கொடுக்கன்ஸ் இன் தட்டர் Ah. This is a very uh, happy development happening in the court hall. Court hall. First of all, in the above circumstances, we pray His Holiness so and so to interact with the with the with the couple, with the couple, and uh, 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 advise them in his wisdom in his wisdom as to what should what should happen to their uh, <coughs> marriage their, ma their uh, marital uh, issue marital issue okay all right uh, uh both they uh, uh, their matrix uh, ಇಬ್ಬರೂ ಜೊತೆಗೆ ಹೋಗ್ಬೇಕು ಬೇರೆ ಬೇರೆ ಬಸ್ನ್ಯಾಗ ಹೋಗಂಗಿಲ್ಲ ಕೆಲಸ ಸಪ್ರೇಟ್ ಜೊತೆಗೆ ಹೋಗಿ ಸಪ್ರೇಟ್ ಹಾಕಿನಿ ಸರ ಅಲ್ದೆ ಕೌನ್ಸಿಲಿಂಗ್ ಮಾಡ್ಲಿ ನಡೀತು ಅಲ್ಲಪ್ಪ ನೀವು ಹೋಗು ಜೊತೆಗೆ ಹೋಗು ಸುತ್ತಿದ್ನಿ ಈಗ ಅಲ್ಲದೆ ಡಿಸೈಡ್ ಮಾಡ್ದೆ ಹೆಂಗ್ ಕಾಣ್ತಿಲ್ಲ ಈಗಿನ ಕೌನ್ಸಿಲಿಂಗ್ ಮಾಡ್ಲಿ ಸರ್ ಅದು ಸಪ್ರೇಟ್ ಹಾಕ್ತೀನಿ ಸರ್ ಆಲ್ ಐಟ್ ಯಾವತ್ತು ಹೋಗ್ತೀರಿ ಸಂಡೆ ಈ ವಾರ ಸಂಡೇ ಒಂದು ಬೇಕಲ್ಲ ಒಂದು ಡೇಟ್ ಬೇಕಲ್ಲ ಸಂಡೇ ಹೋಗ್ತೀರಾ ಆಯ್ತನಮ್ಮ ಸಂಡೇ ಹೋಗ್ತೀಯಾ ಅವನ್ನ 22nd, <clears throat> so and so, after ascertaining the availability and convenience of His Holiness. Amen. Registry to send a copy of this order to the Samsthan Mutt by speed post immediately, immediately. Or by, e and by email, email as well, okay. Sorry, Are going to a carbon copy of this order be handed to both the parties. Okay.